ದೀಕ್ಷಾ ಕ್ಯಾಬಿನ್ ಒಳಗೆ ಹೋದಾಗ ವಿಕ್ರಮ್ ಲ್ಯಾಪ್ಟಾಪ್ನಲ್ಲಿ ಯಾವುದೋ ಕೆಲಸ ಮಾಡ್ತಿದ್ದ. ಅವಳವನ ಮುಂದೆ ಹೋಗಿ ನಿಂತಳು. ಮುಂದೆ ಯಾರೋ ನಿಂತಿರುವಂತೆ ಅನಿಸಿದ ಕೂಡಲೇ ವಿಕ್ರಮ್ ತಲೆ ಎತ್ತಿ ನೋಡ್ದ. ತನ್ನನ್ನೇ ನೋಡ್ತಾ ನಗ್ನಗ್ತಾ ನಿಂತಿರೋ ದೀಕ್ಷಾ ಕಂಡಾಗ ಒಂದು ಕ್ಷಣ ಅವನು ಕೂಡ ಅವಳ ಕಣ್ಣುಗಳನ್ನೇ ನೋಡ್ತಾ ನಿಂತುಬಿಟ್ಟ. ತಕ್ಷಣ ಪ್ರಜ್ಞೆ ಬಂದವನಂತೆ ವಿಕ್ರಮ್ ಅವಳಿಂದ ಕಣ್ಣುಗಳನ್ನ ಸರಿಸ್ದ. ಗಂಭೀರವಾಗಿ ಅವಳನ್ನ ನೋಡ್ದ. ವಿಕ್ರಮ್ನ ಕರಿಯ ದೀಕ್ಷಾಳನ್ನ ಪ್ರಜ್ಞೆಗೆ ತಂದಿದ್ದು. ನೀನೇನು ನನ್ನ ಮುಖ ನೋಡ್ತಾ ಕನ್ಸು ಕಾಣ್ತಿದ್ಯಾ ಇಡಿಯಟ್? ಅದು ನಾನು ಕಿಶೋರಣ್ಣನ ಆ ಸ್ಥಿತಿಗೆ ತಂದಿದ್ದು ನೀವಾ ಸರ್? ಹಠಾತ್ತನೆ ಅವಳು ಕೇಳಿದ ಪ್ರಶ್ನೆಗೆ ವಿಕ್ರಮ್ ಒಮ್ಮೆ ನಡಗ್ದ. ಇವಳಿಗೆ ಹೇಗೆ ತಿಳಿತು? ಯಾರು ತನ್ನ ನೋಡಿಲ್ವಲ್ಲ, ಕಿಶೋರ್ ಕೂಡ ನೋಡಿಲ್ಲ, ಆಮೇಲೆ ಇವಳಿಗೆ ಹೇಗೆ? ಸರ್, ನಾನೇ ಅದನ್ನು ಮಾಡಿದ್ದು ಅಂತ ನಿನಗೆ ಯಾರು ಹೇಳಿದ್ರು? ನೀನು ನೋಡಿದ್ಯಾ? ನಾನು ನೋಡಿಲ್ಲ, ಆದರೆ ಕಿಶೋರಣ್ಣ ಅಜಯಣ್ಣನ ಹತ್ರ ಹೇಳ್ತಿದ್ರು ಯಾರೋ ಅವ್ರನ್ನ ಆ ರೀತಿ ಒಡೆದು ಹಾಕಿದ್ದಾರೆ ಅಂತ. ಆ ವ್ಯಕ್ತಿಯನ್ನು ನೋಡಿಲ್ವಂತೆ, ಅದಕ್ಕೆ ಅದು ನಾನೇ ಆಗಿರಬೇಕು ಅಂತಿದ್ಯಾ ದೀಕ್ಷಾ? ಸರ್, ಯಾಕೆ ಇನ್ನೂ ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋದಕ್ಕೆ ನೋಡ್ತಿದ್ದೀರಿ? ಕಿಶೋರಣ್ಣನ ಆ ಸ್ಥಿತಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಅದು ಯಾವುದು ಮಾಡಿದ್ದು ನೀವೇ ಅಂತ. ಆದರೂ ಏನೂ ತಿಳಿಯದಂತೆ ಒಂದು ನಟನೆ. ಹೋ, ನೀವು ಸಿನಿಮಾದಲ್ಲೂ ಪ್ರಯತ್ನಿಸ್ಬೋದು ಸರ್, ಅಲ್ಲಿ ಒಳ್ಳೆ ಭವಿಷ್ಯ ಇದೆ. ದೀಕ್ಷಾ ಆಡ್ಕೊಳ್ಳುವಂತೆ ಮಾತಾಡಿದ್ದು ವಿಕ್ರಮ್ನನ್ನ ಕೆರಳಿಸ್ತು. ಅವನೆದ್ದು ಬಂದು ಅವಳನ್ನ ಎಳೆದು ಗೋಡೆಗೆ ಅದುಮಿ ಹಿಡ್ದ. ಏಯ್, ಬಹಳ ಹೊತ್ತಿನಿಂದ ನೀನು ಅತಿಯಾಗಿ ಭಾಷಣ ಮಾಡ್ತಿದ್ಯಾ? ಏನಂತ ನಿನ್ನ ತಿಳುವಳಿಕೆ? ಹಾಂ, ನಾನೇ ಅವಳನ್ನ ಆ ಸ್ಥಿತಿಗೆ ತಂದಿದ್ದು, ಅದಕ್ಕೆ ನಿನಗೇನಾದರೂ ತೊಂದರೆ ಇದೆಯಾ? ಇದೆಯಾ ಅಂತ ಹೇಳು. ನಿನ್ನ ನೋಡಿದ್ದಕ್ಕೆ ಮಾತ್ರ ಅಲ್ಲ ವಿಕ್ರಮ್ ಅವನ್ನ ಹಾಗೆ ಮಾಡಿದ್ದು, ಇನ್ನು ಮುಂದೆ ಯಾವುದೇ ಹೆಣ್ಣನ್ನು ಅವನು ಆ ರೀತಿ ನೋಡಬಾರ್ದು ಅಂತ ಹಾಗೆ ಮಾಡಿದ್ದು. ಕೇಳಿಸ್ಕೊಂಡ್ಯಾ? ಅದಕ್ಕೆ ಅತಿಯಾಗಿ ನನ್ನ ಮುಂದೆ ಶೋ ತೋರಿಸೋದಕ್ಕೆ ಬರಬೇಡ. ಅಷ್ಟು ಹೇಳಿ ಅವಳ ಕೈಯನ್ನು ಬಿಟ್ಟು ಅವನು ತನ್ನ ಸೀಟಿನತ್ತ ಹೋದ. ದೀಕ್ಷಾ ತನ್ನ ಕೈಯನ್ನು ಒಮ್ಮೆ ನೋಡಿಕೊಂಡ್ಲು. ಅವನು ಹಿಡ್ದಿದ್ದ ಜಾಗ ಕೆಂಪಾಗಿತ್ತು. ಅವನನ್ನು ಮನಸ್ಸಿನಲ್ಲಿ ಬೈಯುತ್ತಾ ಅವಳು ತನ್ನ ಸೀಟಿಗೆ ಹೋಗಿ ಕೂತ್ಲು. ಸಮಯ ಸಂಜೆ ನಾಲ್ಕು ಗಂಟೆ ದಾಟಿದೆ. ದೀಕ್ಷಾ ಕೆಲವು ಮುಖ್ಯವಾದ ಫೈಲ್ಗಳನ್ನ ಪರೀಕ್ಷಿಸ್ತಿದ್ದಾಳೆ. ವಿಕ್ರಮ್ ಕೂಡ ಯಾವುದೋ ಕಂಪನಿಯ ವ್ಯವಹಾರದ ಗಡಿಬಿಡಿಯಲ್ಲಿದ್ದಾನೆ. ಅಷ್ಟರಲ್ಲಿ ಕ್ಯಾಬಿನ್ ಒಳಗಡೆ ಅರುಣ್ ಬಂದ. ವಿಕ್ರಮ್ ಸರ್, ದೀಕ್ಷಾ ಮೇಡಮ್ ನೋಡಲು ಒಬ್ಬರು ಬಂದಿದ್ದಾರೆ. ನೋಡೋದಕ್ಕೆ ಬಂದಿದ್ದಾರಾ? ಹಣೆ ಮೇಲೆ ನೆರಿಗೆ ಮೂಡಿಸಿ ವಿಕ್ರಮ್ ಹೇಳ್ದ. ಮೇಡಮ್, ಅವರ ತಂದೆ ಮತ್ತು ಅಣ್ಣ ಬಂದಿದ್ದಾರೆ. ಸರಿ, ನೀನು ಹೋಗಿ ಅವರಿಗೆ ವೇಟಿಂಗ್ ರೂಮ್ನಲ್ಲಿ ಕಾಯೋದಕ್ಕೆ ಹೇಳು. ಸರಿ ಸರ್. ದೀಕ್ಷಾ ವಿಕ್ರಮ್ನನ್ನ ಒಮ್ಮೆ ನೋಡಿದ್ಲು. ಆ ಮುಖದ ಭಾವ ಏನು ಅಂತ ಅವಳಿಗೆ ತಿಳಿತಿರಲಿಲ್ಲ. ಸರ್, ವಿಕ್ರಮ್ ಜಾಗಕ್ಕೆ ಕಾಲಿಡಲು ನಿನ್ನಪ್ಪನಿಗೆ ಧೈರ್ಯ ಬಂದಿದೆಯಲ್ವಾ? ಹಾಂ, ನಡಿಲಿ ಹೋಗು. ಅವ್ರ ಮಗಳಿಗಾಗಿ ಕಾಯ್ತಾ ಬೇಸರಗೊಳ್ಳೋದು ಬೇಡ. ದೀಕ್ಷಾ ಹೊರಗೆ ಹೋದ ತಕ್ಷಣ ವಿಕ್ರಮ್ ವೈಟಿಂಗ್ ರೂಮಿನ ಕ್ಯಾಮ್ರಾ ಮತ್ತು ಸೌಂಡ್ ಸ್ಪೀಕರ್ ಅನ್ನು ಆನ್ ಮಾಡ್ದ. ಅಲ್ಲಿ ಕೂತಿದ್ದ ವಿಶ್ವನಾಥ್ನ ಕಂಡಾಗ ವಿಕ್ರಮ್ ಕೋಪದಿಂದ ನಡಗ್ದ. ವೇಟಿಂಗ್ ರೂಮ್ ಬರ್ತಿದ್ದ ದೀಕ್ಷಾಳನ್ನು ಕಂಡಾಗ ದರ್ಶನ್ ಓಡ್ ಬಂದು ಅವಳನ್ನ ತಪ್ಕೊಂಡ. ದೀಕ್ಷಾ ಮಗಳೇ, ಹೇಗಿದ್ಯಾ? ನೀನಿಲ್ಲದೆ ಮನೇಲಿ ಒಂದು ಕಳೆನೂ ಇಲ್ಲ. ಅಣ್ಣನಿಗೆ ಇನ್ನು ನಾನು ಆ ಪುಟ್ಟ ದೀಕ್ಷಾನೇ, ಯಾವಾಗಲೂ ಪ್ರೀತಿ ಮಾತ್ರ. ಅವಳು ಕೂಡ ಅವನ ಅಪ್ಪುಗೆಯಲ್ಲಿದ್ಲು. ಯಾಕೋ ಅವಳಿಗೆ ವಿಶ್ವನಾಥ್ ಅಲ್ಲಿದ್ದರೂ ಅವನ ಒಮ್ಮೆ ನೋಡಬೇಕು ಅಂತ ಕೂಡ ಮನಸ್ಸಾಗಲಿಲ್ಲ. ಒಮ್ಮೆ ತಾನು ರೋಲ್ ಮಾಡೆಲ್ ಅಂದ್ಕೊಂಡಿದ್ದ ತಂದೆ ನಿಜವಾದ ಮುಖ ತಿಳಿದ ದಿನದಿಂದ ಅವಳು ಹೀಗೇ ಇದ್ದಾಳೆ. ದೀಕ್ಷಾ ಮಗಳೇ, ಅಪ್ಪನಿಗೆ ಸ್ವಲ್ಪ ಇಷ್ಟ ಇಲ್ಲ ನೀನು ಇಲ್ಲಿ ಕೆಲಸ ಮಾಡೋದು. ಪ್ರತಿ ಕ್ಷಣವೂ ನನ್ನ ಎದೆಯಲ್ಲಿ ಆತಂಕ ಹೆಚ್ಚಾಗ್ತಿದೆ. ಯಾವುದಕ್ಕೂ ಹಿಂದೆ ಸರಿದ ಒಬ್ಬ ಹುಟ್ಟು ಅಪರಾಧಿ ಅವನು. ಅವನ ಜೊತೆಯಲ್ಲಿರೋ ಪ್ರತಿ ಕ್ಷಣವೂ ನೀನು ಸುರಕ್ಷಿತ ಅಲ್ಲ. ಏನು ಮಾಡೋದಕ್ಕೂ ಹೇಸ್ದವನವನು. ಬೇಕಿದ್ರೆ ನಿನ್ನನ್ನು ಮಾತು ಮುಗಿಸೋ ಮೊದಲೇ ವಿಕ್ರಮನ ಒದೆಯಿಂದ ಅವನ ಕೆಳತಗ್ ಬಿದ್ದ. ನೆಲದ ಮೇಲೆ ಬಿದ್ದಿದ್ದ ಅವನನ್ನು ಎಳೆದೆಪ್ಸಿ ಮುಖಕ್ಕೆ ಗುದ್ದಲು ಹೋಗೋ ಅಷ್ಟರಲ್ಲಿ ದೀಕ್ಷಾ ಓಡ್ ಬಂದು ಅವನ ಕೈಯನ್ನು ಹಿಡಿದ್ಲು. ತನ್ನ ಕೈ ಹಿಡಿದವಳನ್ನು ಅವನು ತೀಕ್ಷ್ಣವಾಗಿ ನೋಡ್ದ. ನಂತರ ಅವನನ್ನು, ಏಯ್, ನೀನೇನು ಹೇಳ್ದೆ? ನಾನು ಇವಳನ್ನ? ಧೈರ್ಯ ಇದ್ದರೆ ನೀನು ಹೇಳೋದಕ್ಕೆ ಬಂದಿದ್ದನ್ನು ಪೂರ್ತಿ ಮಾಡೋ. ವಿಕ್ರಮನ್ ಧ್ವನಿ ಆ ರೂಮ್ನಲ್ಲಿ ಮೊಳಗ್ತು. ಮಿಸ್ಟರ್ ವಿಕ್ರಮ್ನಾಥ್, ನೀವು ನನ್ನ ತಂದೆ ಮೇಲೆ ಕೈ ಮಾಡಿದಿರಿ, ಇದಕ್ಕೆ ನೀವು ಅನುಭವಿಸ್ತೀರಿ. ನೀನು ನನ್ನ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನಿನ್ನಂಥ ಅವನ್ನ ವಿಕ್ರಮ್ ಬಹಳಷ್ಟು ನೋಡಿದಾನೆ. ಅದಕ್ಕೆ ಜಾಸ್ತಿ ಡೈಲಾಗ್ ಹೊಡೆದ್ರೆ ಇವನಿಗಿಂತ ಕೆಟ್ಟ ಸ್ಥಿತಿ ನಿನಗೆ ತರ್ತೀನಿ. ದೀಕ್ಷಾ, ಸಾಕಿಲ್ಲಿನ ಕೆಲಸ ಇಲ್ಲ. ಈಗಲೇ ನೀನು ರಾಜೀನಾಮೆ ಪತ್ರ ಬರೆದು ಇವನ ಮುಖಕ್ಕೆ ಎಸ್ದು ಬರಬೇಕು. ನೋಡ್ಲಿಲ್ವೇ ಇವನು ನಮ್ಮ ತಂದೆ ಮೇಲೆ ಕೈ ಮಾಡಿದ್ದು? ಅಂಥವನ ಕಂಪನಿ ನಿನಗೆ ಯಾಕೆ ಕೆಲಸ? ದರ್ಶನ್, ಅವಳಿಲ್ಲಿಂದ ಹೋಗೋದಕ್ಕೆ ಸಾಧ್ಯ ಇಲ್ಲ. ಎರಡು ವರ್ಷಗಳ ಒಪ್ಪಂದಕ್ಕೆ ಸಹಿ ಹಾಕಿ ಅವಳಿಲ್ಲಿ ಕೆಲಸಕ್ಕೆ ಸೇರಿದಾಳೆ. ಆ ಒಪ್ಪಂದ ಮುಗಿದೆ ಹೋದರೆ ಅದರ ವಿರುದ್ಧ ನಾನು ಕಾನೂನು ಕ್ರಮ ಕೈಗೊಳ್ತೀನಿ. ಥೂ, ನಿಲ್ಸೋ. ವಿಕ್ರಮ್ ದೀಕ್ಷಾಳ ಕೈ ಹಿಡಿದು ಅವಳನ್ನು ವಿಶ್ವನಾಥನ ಮುಂದೆ ನಿಲ್ಲಿಸ್ತಾ, ನೋಡಿ, ಈ ನಿಂತಿರೋ ನಿಮ್ಮ ಮಗಳನ್ನ ವಿಕ್ರಮ್ ಒಂದು ಕೆಟ್ಟ ಆಟ ಆಡಿ ಅವಳನ್ನು ಮದುವೆ ಆಗಿದ್ದು ನಿಜ. ನಿನಗೆ ಪ್ರಿಯವಾದದ್ದು ನೋವಾದರೆ ನಿನಗೂ ನೋವಾಗತ್ತೆ ಅಂತ ನನಗೆ ಗೊತ್ತಿತ್ತು. ಆದರೆ ವಿಕ್ರಮ್ ಅಲ್ಲೂ ಅನ್ಯಾಯ ಮಾಡಿಲ್ಲ. ನಿನ್ನ ಮುಂದೆ ತೋರಿಸಿದ ಆ ವಿಡಿಯೋ ಕೂಡ ನಾನೇ ಸೃಷ್ಟಿ ಮಾಡಿದ್ದು ಅಷ್ಟೇ ಹೊರತು ಒಬ್ಬ ಹೆಣ್ಣಿನ ನಗ್ನತೆಯನ್ನು ಹತ್ತಿರದಿಂದ ನೋಡಿ ಅದನ್ನು ಇಟ್ಟು ಮೋಸ ಮಾಡೋಂಥ ಗಂಡಸಲ್ಲ ಈ ವಿಕ್ರಮ್. ಅಂದು ನನಗೆ ಇವಳು ನನ್ನ ಜೊತೆ ಇರಬೇಕಿತ್ತು, ಅದಕ್ಕಾಗಿ ಹಾಗೆ ಮಾಡಿ ಬ್ಲ್ಯಾಕ್ಮೇಲ್ ಮಾಡಬೇಕಾಯಿತು. ಮದುವೆ ಮಾಡ್ಕೊಂಡು ಬಂದು ಇವಳ ಕಣ್ಣೀರು ತೋರಿಸಿ ನಿನಗೆ ಮೊದಲು ಏಟ್ ಕೊಡಬೇಕು ಅಂದ್ಕೊಂಡಿದ್ದೆ. ಆದರೆ ಗೊತ್ತಿಲ್ಲ, ಇವಳ ಮೇಲೆ ಕರುಣೆ ಬಂದಿದ್ದರಿಂದ ಹಾಗೇನು ಮಾಡಲಿಲ್ಲ. ಬೈದಿದ್ದು ಬೆದರಿಸಿದ್ದು ಮಾತ್ರ. ಇವಳನ್ನ ನಾನು ಕ್ರೂರವಾಗಿ ಹಿಂಸಿಸಿಲ್ಲ. ಹಿಂಸಿಸ್ದೆ ಒಮ್ಮೆ, ಅಲ್ಲೂ ನಡೆದದ್ದು ನಿನ್ನ ಕೊಳಕು ನಾಟಕವೇ ಆಗಿತ್ತು. ಅಂದು ನನಗೆ ಬಂದ ಟೆಂಡರ್ ನಿಮಗೆ ಸಿಕ್ಕಿದ್ದು ದೀಕ್ಷಾ ನಿಮಗೆ ಫೋನ್ ಮಾಡಿ ಹೇಳಿದ್ರಿಂದ ಅಂತ ನಿನ್ನ ಪರ್ಸ್ನಲ್ ಸೆಕ್ರೆಟ್ರಿ ಗೋವಿಂದನ ಫೋನ್ ಮಾಡ್ದ. ಅಂದು ಅದು ಕೇಳಿದಾಗ ಅದು ಮಾನಸಿಕ ಸ್ಥಿತಿಯಲ್ಲಿ ಇವಳಿಗೆ ನಾನು ನೋವು ಕೊಟ್ಟೆ. ನೀನು ಅದನ್ನು ಚೆನ್ನಾಗಿ ಬಳಸ್ಕೊಂಡೆ. ಏನು ವಿಶ್ವನಾಥೆ, ನಿನಗೆ ಏನು ಹೇಳಲು ಇಲ್ವಾ? ಹ್ಞೂ, ಇರೋದಿಲ್ಲ. ನನ್ನ ಜೀವ ಮತ್ತು ಜೀವನ ಎರಡನ್ನೂ ಹಾಳು ಮಾಡಿದ್ ನೀನೇ, ನನ್ನ ತಾಯಿನ ಕೂಡ ನೀನು. ಅಷ್ಟು ಹೇಳಿ ವಿಕ್ರಮ್ ಅವನ ಕುತ್ತಿಗೆಯನ್ನು ಒತ್ತಿ ಹಿಡ್ದ. ಬಿಡಿ ಸ ನನ್ನ ತಂದೆಯೇನ? ದರ್ಶನ್ ವಿಕ್ರಮ್ನನ್ನು ಎಳೆದಾಡ್ದ. ವಿಕ್ರಮ್ನ ಬಲವಾದ ಏಟು ದರ್ಶನ್ ಕೆನ್ನೆಗೆ ಬಿತ್ತು. ನಿನಗೇನು ಗೊತ್ತಿದೆಯೋ ಕೂತಿರೋ ನಿನ್ನಪ್ಪನ ಬಗ್ಗೆ? ತಿಳಿದ ಮೇಲೆ ಬಹುಶಃ ಇವನನ್ನು ಕೊಲ್ಲೋದಕ್ಕೆ ಹೋಗೋದೇ ನೀನೇ ಆಗಿರ್ತೀಯಾ. ದರ್ಶನ್ ವಿಕ್ರಮ್ನನ್ನು ದಿಟ್ಟಿಸಿ ನೋಡಿದ. ನೀವೆಲ್ಲ ಇಂದು ಅನುಭವಿಸ್ತಿರೋ ಈ ಸಂಪತ್ತು ಇದೆಯಲ್ಲ, ಇದರ ಹಿಂದೆ ಎಷ್ಟು ಬಡ ಹೆಣ್ಣುಮಕ್ಕಳ ಕಣ್ಣೀರಿದೆ ಅಂತ ನಿನಗೆ ಗೊತ್ತಿದೆಯಾ? ವಿಶ್ವನಾಥ್ ಒಮ್ಮೆ ಬೆಚ್ಚಿಬಿದ್ದು ವಿಕ್ರಮ್ನನ್ನು ನೋಡ್ದ. ನಿಮ್ಮಪ್ಪ ಅನೇಕ ಹೆಣ್ಮಕ್ಳನ್ನು ಬೇರೆಯವರು ಕೊಟ್ಟೇ ಈ ಕಾಣ್ತಿರೋ ಆಸ್ತಿಯನ್ನು ಮಾಡಿದ್ದು. ವಿಕ್ರಮ್ ಹೇಳ್ತಿರೋದು ಕೇಳಿ ದರ್ಶನ್ ಮತ್ತು ದೀಕ್ಷಾ ದಂಗಾಗಿ ನಿಂತ್ಬಿಟ್ರು. ಸಾಕ್ಷಿ ಬೇಕಾ ನಿನಗೆ? ಕೊಡ್ತೀನಿ. ಈ ವಿಕ್ರಮ್ ವರ್ಷಗಳ ಹಿಂದೆ ತನ್ನ ಸೆಕ್ರೆಟರಿ ಆಗಿದ್ದ ಹರಿಶಂಕರ್ ಪತ್ನಿಗೆ ಏನಾಯಿತು ವಿಶ್ವನಾಥ್? ಹರಿಶಂಕರ್ ಹೇಗೆ ಹುಚ್ಚಾಸ್ಪತ್ರೆಗೆ ಹೋದರು ಹೇಳೋ? ಹ್ಞೂ, ನಾನೇ ಹೇಳ್ತೀನಿ. ಅವನ ಹೆಂಡತಿ ಸುಂದರಿಯಾಗಿದ್ರು. ಹತ್ತಾರು ಬಾರಿ ಇವನು ಅವಳ ಮೇಲೆ ಕಣ್ಣಿಟ್ಟಿದ್ದ. ಇವನೊಬ್ಬ ಬಿಸ್ನೆಸ್ ಪಾರ್ಟ್ನರ್ಗೆ ಆ ಹೆಣ್ಣಿನ ಮೇಲೆ ವ್ಯಾಮೋಹ ಇತ್ತು. ಒಮ್ಮೆ ಯಾವುದೋ ಕೆಲಸ ಇದೆ ಅಂತ ಹರಿಶಂಕರ್ನನ್ನು ಕಳಿಸ್ತಾ, ಆಮೇಲೆ ಅವನ ಹೆಂಡತಿಗೆ ಫೋನ್ ಮಾಡಿ ಹರಿಶಂಕರ್ ಗೆಸ್ಟ್ ಹೌಸ್ನಲ್ಲಿ ಪ್ರಜ್ಞೆ ತಪ್ಪಿದ್ದಿದ್ದಾರೆ, ಬೇಗ ಬರಬೇಕು ಅಂತ ಹೇಳಿ ಆಕೆಯನ್ನು ಗೆಸ್ಟ್ ಹೌಸ್ ಕರೆಸ್ಕೊಂಡ. ನಂತರ ಆ ಪಾಪದ ಹೆಣ್ಣನ್ನು ಇವನು ಮತ್ತು ಆ ಪಾರ್ಟ್ನರ್ ಸೇರಿ ಕ್ರೂರವಾಗಿ ಯಾವುದೋ ಫೈಲ್ ತರಲು ಮರೆತ ಹರಿಶಂಕರ್ ಗೆಸ್ಟ್ ಹೌಸ್ಗೆ ವಾಪಸ್ ಬಂದಾಗ ನೋಡಿದ್ದು ತನ್ನ ಹೆಂಡತಿಯನ್ನು ಕ್ರೂರವಾಗಿ ಬಳಸ್ಕೊಳ್ತಿರೋ ಈ ತೋಳಗಳನ್ನು. ಅವನನ್ನು ಕಂಡ ಕೂಡಲೇ ಅವನಲ್ಲಿದ್ದ ಕಬ್ಬಿಣದ ದಂಡೆಯಿಂದ ಅವನ ತಲೆಗೆ ಹೊಡೆದ. ಪ್ರಜ್ಞೆ ಬಂದಾಗ ಅವನು ಹುಚ್ಚಾಸ್ಪತ್ರೆಯಲ್ಲಿದ್ದ. ಹುಚ್ಚು ಪೂರ್ತಿ ಗುಣ ಆದಮೇಲೆ ನಾನು ಹರಿಶಂಕರ್ನನ್ನು ಭೇಟಿಯಾಗಿದ್ದೆ. ನಿನ್ನನ್ನು ಈ ಕ್ಷಣವೇ ನಾನು ಮುಗಿಸಬಹುದು ವಿಶ್ವನಾಥ್, ಆದರೆ ನಿನ್ನಂಥ ಒಬ್ಬ ರಾಕ್ಷಸ ನನ್ನ ಕೈಯಿಂದ ಸಾಯೋ ಅರ್ಹತೆ ಕೂಡ ನಿನಗಿಲ್ಲ. ಏಯ್, ನೀನು ಸ್ವಲ್ಪ ಮುಂಚೆ ಇವಳಿಗೆ ಏನೋ ಮಾಡ್ತೀನಿ ಅಂತ ಹೇಳಿದ್ಯಲ್ಲ, ನನ್ನ ಮನೆಯಲ್ಲಿ ನನ್ನ ರೂಮ್ನಲ್ಲಿ ನನ್ನ ಬೆಡ್ ಮೇಲೆ ನನ್ನ ಪಕ್ಕದಲ್ಲಿ ಮಲಗಿದ್ದವಳು ಇವಳು. ಕೇಳಿ ನೋಡು ನಿನ್ನ ಮಗಳ ಹತ್ರ ವಿಕ್ರಮ್ ಅಸಭ್ಯವಾಗಿ ಏನಾದರೂ ಇವಳ ಹತ್ರ ನಡೆದಿದ್ದಾನಾ ಅಂತ. ಎಲ್ಲ ಹೆಣ್ಮಕ್ಳನ್ನ ಕಾಮ ದೃಷ್ಟಿಯಿಂದ ನೋಡೋ ನೀನು ಬಹುಶಃ ಸ್ವಂತ ಮಗಳನ್ನು ಹಾಗೆ ನೋಡ್ತೀಯಾ ಅನ್ನೋದಕ್ಕೆ ಇಂದು ಏನು ಭರವಸೆ ಇದೆ? ಸರ್, ದಯವಿಟ್ಟು ಇನ್ನು ಏನು ಕೇಳೋ ಶಕ್ತಿ ಇಲ್ಲ ನನಗೆ, ಕಾಲಿಗೆ ಬೀಳ್ತೀನಿ ನಾನು. ಹೇಯ್, ಕರ್ಕೊಂಡು ಹೋಗು ನಿನ್ನ ಅಪ್ಪನನ್ನು, ಇಲ್ಲಿದ್ರೆ ಸುಟ್ಟು ಹಾಕ್ತೀನಿ ನಿನ್ನ ಈ ಅಪ್ಪನನ್ನು. ಅಷ್ಟು ಹೇಳಿ ವಿಕ್ರಮ್ ಅಲ್ಲಿಂದ ಹೊರಟು ಹೋದ. ಅಣ್ಣ, ಇವನಿಗೆ ಹುಟ್ಟಿದ ಮಗಳು ಅಂತ ಹೇಳ್ಕೊಳ್ಳಲು ಅಸಹ್ಯ ಆಗ್ತಿದೆ ನನಗೆ. ನೀವಿಂದು ಬಂದಿದ್ದರಿಂದ ಕೆಲವು ಸತ್ಯಗಳು ತಿಳಿದವು. ವಿಕ್ರಮ್ ಸರ್ ನನ್ನ ಒಮ್ಮೆ ಹಿಂಸಿಸಲು ಕಾರಣ ಕೂಡ ನೀವೇ ಅಲ್ವಾ? ಹ್ಞೂ, ಚೆನ್ನಾಗಿದೆ. ಒಂದು ಕೇಳಿಸ್ಕೊಳ್ಳಿ, ಈಗ ಈ ಕ್ಷಣವೇ ಇಲ್ಲಿಂದ ಹೋಗಿ. ಇಂಥ ಒಬ್ಬ ಮಗಳು ನಿಮಗಿಲ್ಲ. ಎಷ್ಟೋ ಬಡ ಹೆಣ್ಣುಮಕ್ಳ ಕಣ್ಣೀರು ಹಾಕಿ ನೀವು ಕಟ್ಟಿದ್ದೇನೋ ಈ ದೀಕ್ಷಾಳಿಗೆ ಬೇಡ. ನನಗೆ ಶಿಕ್ಷಣ ಇದೆ, ಸ್ವಂತ ಕಾಲಿನ ಮೇಲೆ ನಿಲ್ಲಲು ಕೆಲಸ ಇದೆ. ಇದು ನಮ್ಮ ಕೊನೆಯ ಭೇಟಿಯಾಗಿರಲಿ. ಅಣ್ಣ ಮತ್ತು ಅಮ್ಮ ಯಾವಾಗ ಬೇಕಾದರೂ ಬರಬಹುದು, ಆದರೆ ಇವನು ಇವನು ಇನ್ನು ಮುಂದೆ ಬಂದರೆ ಜನ್ಮ ನೀಡಿದವನು ಅಂತ ನೋಡದೆ ಕೊಂದು ಬಿಡ್ತೀನಿ. ಹೋಗು, ಇಲ್ಲಿಂದ ಹೊರಟು ಹೋಗು. ವಿಕ್ರಮ್ನಿಂದ ಕೇಳಿದ ಸತ್ಯಗಳಲ್ಲಿ ದರ್ಶನ್ ಕೂಡ ತನ್ನ ತಂದೆಯನ್ನು ದ್ವೇಷಿಸಲು ಶುರು ಮಾಡ್ದ ಆ ಕ್ಷಣದಿಂದ. ಬರ್ತಿದ್ರೆ ಬನ್ನಿ, ಈ ಸತ್ಯಗಳನ್ನೇನು ನಾನು ಅಮ್ಮನ ಹತ್ರ ಹೇಳೋದಿಲ್ಲ. ಅವರಿಗೀಗಲೂ ಪೂಜೆ ಮಾಡೋ ಅವರ ದೇವರು ನೀವಾಗೇ ಇರಿ, ಆದರೆ ಹೆಚ್ಚು ದಿನ ಇರೋದಿಲ್ಲ. ಅವರೆಲ್ಲರ ಕಣ್ಣೀರಿಗೆ ನೀವು ಲೆಕ್ಕ ಕೊಡಲೇಬೇಕು. ಅಪ್ಪನಂತೆ ಥೂ, ನನಗೂ ಮತ್ತು ನನ್ನ ತಂಗಿಗೂ ನೀವು ಸತ್ತು ಹೋದ್ರಿ. ಅಷ್ಟು ಹೇಳಿ ಅವನ ಮುಂದೆ ನಡೆದ. ಮಾಡಿದ ಪಾಪಗಳಿಗೆಲ್ಲ ಸ್ವಂತ ಮಕ್ಕಳ ರೂಪದಲ್ಲಿ ದೇವ್ರು ಏಟ್ ನೀಡ್ತಾನೆ ಅಂತ ಅವನು ಒಮ್ಮೆಯೂ ಯೋಚಿಸಿರಲಿಲ್ಲ. ಗಾಯಗೊಂಡು ನೋವಾದ ಮನಸ್ಸಿನೊಂದಿಗೆ ಅವನು ಮತ್ತು ದರ್ಶನ್ ಅಲ್ಲಿಂದ ಹೊರಟರು. ಎಲ್ಲರೂ ಹೋದ್ಮೇಲೆ ಜೋರಾಗಳತ್ತಾ ಅವಳು ನೆಲದ ಮೇಲೆ ಕುಸಿದು ಕೂತ್ಲು. ಬಹಳ ಹೊತ್ತು ಅತ್ಮೇಲೆ ದೀಕ್ಷಾ ಮೆಲ್ಲನೆ ಎದ್ದು ಕಣ್ಣುಗಳನ್ನ ಒರೆಸ್ಕೊಂಡು ಹೊರ ಬಂದ್ಲು. ಅವಳ ಹೃದಯ ಭಾರವಾಗಿತ್ತು. ಅವಳು ಬೇಗನೆ ತನ್ನ ಕ್ಯಾಬಿನ್ಗೆ ಹೋದ್ಲು. ಅವಳು ಕ್ಯಾಬಿನ್ ಒಳಗೆ ಹೋದ ಕೂಡಲೇ ಅವಳ ಕಣ್ಣುಗಳನ್ನ ವಿಕ್ರಮ್ ಹುಡುಕಿದ್ವು. ಕಿಟಕಿ ಮೂಲಕ ಹೊರಗೆ ನೋಡ್ತಾ ಅವನು ನಿಂತಿದ್ದಾನೆ. ಕೈಗಳು ಕಿಟಕಿ ಕಬ್ಬಿಣದ ಸರಳುಗಳನ್ನ ಬಿಗಿಯಾಗಿಡ್ದಿವೆ. ದೀಕ್ಷಾಳ ಕಾಲುಗಳು ಅವನ ಹತ್ರ ನಡೆದ್ವು. ಅವನ ಭುಜದ ಮೇಲೆ ಅವಳ ಕೈಗಳು ಬಿದ್ದ ಕೂಡಲೇ ವಿಕ್ರಮ್ ಒಮ್ಮೆ ಬೆಚ್ಚ ಬಿದ್ದು ತಿರುಗ್ದ. ಅವನು ತಿರುಗಿದ ಕೂಡಲೇ ಅಳ್ತಾ ಅವಳು ಅವನ ಎದೆಗೆ ಒರಕೊಂಡ್ಲು. ಒಂದು ಕ್ಷಣ ಅವನು ಅಚ್ಚರಿಗೊಂಡ್ರು ಯಾವುದೇ ಭಾವ ಇಲ್ಲದೆ ಅವಳಿಗೆ ಆಸರಿಯಾಗಿ ನಿಂತ. ಯಾಕಂದ್ರೆ ಅವನಿಗೆ ತಿಳಿದಿತ್ತು ಅವಳ ಮನಸ್ಸಿನ ಸಂಕಟ ಎಷ್ಟಿದೆ ಅಂತ. ಸ್ವಲ್ಪ ಹೊತ್ತು ಹಾಗೆ ನಿಂತ ನಂತರ ವಿಕ್ರಮ್ ಅವಳನ್ನ ತನ್ನಿಂದ ದೂರ ಮಾಡ್ದ. ಅವಳ ಕಣ್ಣುಗಳನ್ನೇ ದಿಟ್ಟಿಸಿ ನೋಡ್ದ. ನಂತರ ಏನೂ ಮಾತಾಡದೆ ಕ್ಯಾಬಿನಿಂದ ಹೊರಗೆ ಹೋದ. ದೀಕ್ಷಾಳಿಗೂ ಆಗಲೇ ತಾನು ಮಾಡಿದ್ದೇನು ಎಂಬ ಅರಿವು ಬಂದಿತ್ತು. ಆದರೆ ವಿಕ್ರಮನ್ ಮೌನ ಕಂಡವಳಿಗೆ ಆಶ್ಚರ್ಯ ಆಯಿತು. ಆದರೂ ಏನೂ ಮಾತಾಡದೆ ಹೋದ. ಆ ರೀತಿ ಹೃದಯಕ್ಕೆ ನೋವು ನೀಡಿತು. ನಂತರದ ಕೆಲವು ದಿನಗಳು ದೀಕ್ಷಾ ತುಂಬ ಮೌನವಾಗಿದ್ಲು. ಜಾಸ್ತಿ ಮಾತು ಅಥವಾ ನಗು ಏನೂ ಇರಲಿಲ್ಲ. ಈ ದಿನಗಳೆಲ್ಲ ವಿಕ್ರಮ್ ಕೂಡ ಕಚೇರಿಯಿಂದ ದೂರವೇ ಇದ್ದ. ಯಾಕಂದರೆ ದೀಕ್ಷಾಳ ಬೇಸರದ ಮುಖ ನೋಡಲು ಅವನು ಬಯಸ್ತಿರ್ಲಿಲ್ಲ.
ಎರಡು ವಾರಗಳ ನಂತರ ದೀಕ್ಷಾ ಈಗ ಸ್ವಲ್ಪ ಸಹಜ ಸ್ಥಿತಿಗೆ ಬಂದಿದ್ದಾಳೆ. ನೋವುಗಳನ್ನೆಲ್ಲ ಮರೆಯಲು ಪ್ರಯತ್ನಿಸ್ತಿದ್ದಾಳೆ. ಆದರೂ ವಿಕ್ರಮ್ನನ್ನು ಕಾಣದ ಬೇಸರ ಅವಳಿಗಿತ್ತು. ತನ್ನ ಮುಂದಿರೋ ಕೆಲಸಗಳನ್ನ ಮುಗಿಸ್ತಿರುವಾಗ ಕ್ಯಾಬಿನ್ ಬಾಗಿಲು ತೆಗೆಯೋ ಶಬ್ದ ಕೇಳಿಸ್ತು. ಅನುಮತಿ ಕೇಳದೆ ಯಾರು ಬಂದರು ಅಂತ ನೋಡಲು ದೀಕ್ಷಾ ತಲೆ ಎತ್ತಿದ್ಲು. ವಿಕ್ರಮ್ ಸರ್, ಅವಳ ತುಟಿಗಳು ಮೆಲ್ಲನೆ ನುಡಿದ್ವು. ಎರಡು ವಾರದಲ್ಲಿ ಏನೋ ಬದಲಾವಣೆ ಬಂದಂತೆ ಅನ್ನಿಸ್ತು. ಆದರೆ ಆ ಕಣ್ಣುಗಳ ಗಂಭೀರತೆ, ಅದಕ್ಕಿನ್ನೂ ದೊಡ್ಡ ಬದಲಾವಣೆ ಏನಿಲ್ಲ. ಅವಳ ಕಣ್ರೆಪ್ಪೆ ಮಿಟುಕಿಸ್ದೆ ಅವನನ್ನೇ ನೋಡ್ತಾ ನಿಂತ್ಲು. ಅವನು ಕೂಡ ಅವಳನ್ನ ನೋಡ್ತಿದ್ದ. ಒಂದು ದೀರ್ಘ ಉಸಿರು ಬಿಟ್ಟು ಅವನು ತನ್ನ ಸೀಟ್ನಲ್ಲಿ ಕೂತ್ಕೊಂಡ. ದೀಕ್ಷಾ ಮೆಲ್ಲನೆ ಅವನ ಹತ್ರ ಹೋದ್ಲು. ಸರ್. ಹ್ಞೂ. ಎರಡು ವಾರದ ಕೆಲವು ಫೈಲ್ಗಳಿವೆ ಸರ್, ಸಹಿ ಮಾಡಬೇಕಾದವು. ಹ್ಞೂ, ಅದು ಮಾಡಿಕೊಟ್ರೆ ಹಿಂದೆ ಹೆಡ್ ಆಫೀಸ್ಗೆ ಮೇಲ್ ಮಾಡಬಹುದಿತ್ತು. ಸರಿ, ಆ ಫೈಲ್ಗಳನ್ನ ಇಲ್ಲಿ ಕೊಡು. ಅವಳು ಆ ಫೈಲ್ಗಳನ್ನೆಲ್ಲ ಅವನಿಗೆ ನೀಡಿದ್ಲು. ಅವನು ಪ್ರತಿಯೊಂದು ಫೈಲನ್ನು ಬಹಳ ಸೂಕ್ಷ್ಮವಾಗಿ ನೋಡಿ ಸಹಿ ಮಾಡೋ ಕೆಲಸದಲ್ಲಿ ಮುಳುಗಿದ್ದ. ದೀಕ್ಷಾ ಅವನನ್ನೇ ನೋಡ್ತಾ ನಿಂತಿದ್ಲು. ಮಧ್ಯೆ ಯಾವಾಗಲೂ ವಿಕ್ರಮ್ ಫೈಲ್ನಿಂದ ತಲೆ ಎತ್ತು ನೋಡ್ದಾಗ ಕಾಣಿಸಿದ್ದು ತನ್ನನ್ನೇ ನೋಡ್ತಾ ನಿಂತಿರೋ ದೀಕ್ಷಾಳನ್ನು. ಹ್ಞೂ, ಏನು? ಅವನು ಗಂಭೀರವಾಗಿ ಕೇಳ್ದ. ಏನಿಲ್ಲ, ಅವಳು ಭುಜ ಕುಣಿಸಿದ್ಲು. ನಂತರ ಯಾಕಿಲ್ಲೇ ನಿಂತಿದ್ಯಾ? ನಿನ್ನ ಸೀಟಿಗೆ ಹೋಗಿ ಕೂತ್ಕೊಳ್ಬಾರ್ದಾ? ಅಗತ್ಯ ಇದ್ದಾಗ ನಾನು ಕರಿತೀನಿ. ಹ್ಞೂ. ಅವಳು ಒಮ್ಮೆ ಗೊಣಗಿ ತನ್ನ ಸೀಟಿನ ಕಡೆ ನಡೆದ್ಲು. ಅರ್ಧ ದಾರಿಯಲ್ಲಿ ಮತ್ತೆ ವಾಪಸ್ ಬಂದು ಅವಳು ಅವನನ್ನು ಮತ್ತೆ ಕರೆದ್ಲು. ಸರ್. ಹೇ, ನೀನಿನ್ನೂ ಹೋಗಲಿಲ್ವಾ? ಅದು ನಾನು ಒಂದು ವಿಷಯ ಕೇಳಬೇಕಿತ್ತು. ಏನು? ಈ ಎರಡು ವಾರ ಸರ್ ಎಲ್ಲಿದ್ರಿ? ವಿಕ್ರಮ್ ತನ್ನ ಸೀಟ್ನಿಂದ ಎದ್ದು ಅವಳು ಮುಂದೆ ಬಂದು ಎದೆ ಮೇಲೆ ಕೈಗಳನ್ನ ಕಟ್ಟಿ ನಿಂತ. ದೀಕ್ಷಾ, ನೀನು ಯಾರು? ಆ ಪ್ರಶ್ನೆಗೆ ಒಂದು ಕ್ಷಣ ಅವಳ ಒಳಮನಸ್ಸು ನಡುಕ್ತು. ನಾನು ನಾನು ಯಾರು ಯಾರು ಅಲ್ಲ, ಕೇವಲ ಒಬ್ಬ ಕೆಲಸಗಾರ್ತಿ. ನನಗೆ ಉತ್ತರ ಕೊಡು ದೀಕ್ಷಾ. ನಿಮ್ಮ ಸಿಬ್ಬಂದಿ, ಅವಳು ಹೇಳಿದ್ಲು. ಸರಿ, ಆದ್ದರಿಂದ ನನ್ನ ವೈಯಕ್ತಿಕ ವಿಷಯಗಳಲ್ಲಿ ಮಧ್ಯಪ್ರವೇಶ ಮಾಡಬೇಡ, ಅರ್ಥ ಆಯ್ತಾ? ಅವಳು ಮೆಲ್ಲನೆ ತಲೆಯಾಡಿಸಿದ್ಲು. ನಂತರ ತನ್ನ ಸೀಟಿಗೆ ಹೋಗಿ ಕೂತ್ಲು. ವಿಕ್ರಮ್ ಕೂಡ ತನ್ನ ಕೆಲಸದಲ್ಲಿ ತೊಡಗ್ದ. ದೀಕ್ಷಾ ನಂತರ ವಿಕ್ರಮ್ನನ್ನು ಒಮ್ಮೆ ನೋಡಲೂ ಇಲ್ಲ. ಯಾಕೋ ಅವನ ಪ್ರಶ್ನೆ ಅವಳಿಗೆ ತುಂಬ ನೋವು ನೀಡಿತು. ಸಂಜೆ ಹಾಸ್ಟೆಲ್ಗೆ ವಾಪಸ್ ಬಂದಾಗಲೂ ತುಂಬ ಬೇಸರವಾಗಿಯೇ ಇತ್ತು. ಅಷ್ಟರವಳ ಫೋನ್ಗೆ ಒಂದು ಕರೆ ಬಂತು. ಅಣ್ಣ. ಹಲೋ ಅಣ್ಣ, ಯಾಕೋ? ಅವಳು ಒಮ್ಮೆ ಬಿಕ್ಕಿ ಬಿಕ್ಕಿ ಅತ್ತುಬಿಟ್ಲು. ದೀಕ್ಷಾ, ಅಳ್ತಿದ್ಯಾ ನೀನು? ಅಣ್ಣ, ನಂಗೆ ಸಹಿಸೋದಕ್ಕಾಗ್ತಿಲ್ಲ. ಇಷ್ಟು ಕಾಲ ನಾವು ಅಪ್ಪ ಅಂತ ಕರೆದದ್ದು ಇಂತಹ ಒಬ್ಬ ಕೆಟ್ಟ ಮನುಷ್ಯನನ್ನ ಅಂತ ನೆಂದರೆ ನನಗೆ ನಾನೇ ಸಾಯ್ಬೇಕನ್ನಿಸ್ತಿದೆ. ನಿಜ ಕಂದ, ಅವನಿಂದ ಹುಟ್ಟಿದ ಮಕ್ಕಳು ನಾವಂತ ನೆನೆದ್ರೆ ಅಸಹ್ಯ ಆಗ್ತಿದೆ. ಪಾಪ ನಮ್ಮಮ್ಮ ಎಂದಾದರೂ ಈ ಸತ್ಯಗಳೆಲ್ಲ ತಿಳಿದ್ರೆ ಪಾಪ ಜೀವದ ಹೃದಯವೇ ಒಡೆದು ಹೋಗುತ್ತೆ. ಬೇಡ ಅಣ್ಣ, ಅಮ್ಮನಿಗೇನೂ ತಿಳಿಬಾರ್ದು. ಹೃದಯ ಒಡೆದು ಅಳು ಅಮ್ಮನನ್ನು ನೋಡಲು ಸಾಧ್ಯವಿಲ್ಲ ಅಣ್ಣ. ಅಷ್ಟೊಂದು ಅವಳನ್ನ ಪ್ರೀತಿಸ್ತಾರೆ ನಮ್ಮಮ್ಮ. ಅಮ್ಮನ ಮುಂದೆ ನಿಲ್ಲಲು ಕೂಡ ಅವನಿಗೆ ಯೋಗ್ಯತೆ ಇಲ್ಲ. ನರಕ ಅನುಭವಿಸ್ಬೇಕವನು. ಅವಳು ಜೋರಾಗತ್ಲು. ದೀಕ್ಷಾ, ವಿಕ್ರಮ್ನಾಥ್ ಅವನು ಒಳ್ಳೆಯವನು, ಅದಕ್ಕಲ್ವೇ ಎಲ್ಲ ಸತ್ಯಗಳು ನಾವು ತಿಳ್ಕೊಂಡಿದ್ದು. ಅವನ ಹೃದಯದಲ್ಲಿ ಈಗ ನಿನಗಿರೋ ಸ್ಥಾನ ಏನು ಅಂತ ಅಣ್ಣನಿಗೆ ಗೊತ್ತಿಲ್ಲ. ಆದರೆ ಒಂದು ಖಚಿತ, ವಿಕ್ರಮ್ನ ಅರ್ಧಾಂಗಿಯಾಗಲು ವಿಧಿಸಲ್ಪಟ್ಟವಳು ನನ್ನ ದೀಕ್ಷಾ. ಅದು ಇಂದು ಅಥವಾ ನಾಳೆ ಕಾಲವೇ ತಿಳಿಸುತ್ತೆ. ನಿನ್ನ ಕುತ್ತಿಗೆಯಲ್ಲಿ ಈಗಲೂ ಪವಿತ್ರವಾಗಿ ನೀನು ಉಳಿಸ್ಕೊಂಡಿರೋ ಆ ತಾಳಿ ಸತ್ಯವಾದದ್ದು ಕಂದ. ಯಾವುದಕ್ಕೂ ಬೇಸರ ಪಟ್ಕೊಳ್ಬೇಡ. ಧೈರ್ಯವಾಗಿ ಆ ಕೋಪಿಷ್ಟನ ಜೊತೆ ಸಮನಾಗಿರು. ಅವನು ತನ್ನ ಮನಸ್ಸಿನ ಆಳದಲ್ಲಿ ಎಲ್ಲೋ ನಿನ್ನ ಇಟ್ಕೊಂಡಿದ್ದಾನೆ. ನಿನ್ನ ಮೇಲಿನ ಈ ಗಂಭೀರತೆಯನ್ನೆಲ್ಲ ಕೇವಲ ಹೊರಗಿನ ಆವರಣವಷ್ಟೇ. ಕಾಲವೇ ಎಲ್ಲವನ್ನ ಹೊರಗೆ ತರುತ್ತೆ. ಅಲ್ಲಿವರೆಗೆ ಹೀಗೆ ಇರಲಿ.
ಅಣ್ಣ ಹೇಳೋದು ಅರ್ಥ ಆಯ್ತಮ್ಮ? ಅಣ್ಣ, ವಿಕ್ರಮ್ ಅವರು ಆ ಪ್ರೀತಿ ಎಂದಾದರೂ ನನಗೆ ಸಿಗುತ್ತಾ? ಸಿಗದಿದ್ರು ಈಗ ಸಿಗ್ತಿರೋ ಈ ಸಾಮೀಪ್ಯದಲ್ಲೇ ನಾನು ನೆಮ್ಮದಿ ಕಾಣ್ತಿದ್ದೀನಿ. ಅಣ್ಣ ಹೇಳ್ದಂತೆ ಎಲ್ಲವೂ ಕಾಲವೇ ತಿಳಿಸ್ಲಿ. ಅದೇ ಅಣ್ಣನ ದೀಕ್ಷಾ ಇನ್ನು ಸುಮ್ಮನೆ ಅಳಬಾರ್ದು, ಖುಷಿಯಾಗಿರಬೇಕು. ಅಣ್ಣ ಯಾವಾಗಲೂ ನಿನ್ನ ಜೊತೆ ಇದ್ದಾನೆ. ಇಷ್ಟೊತ್ತು ತಾನು ಅನುಭವಿಸಿದ ಸಂಕಟ ಎಲ್ಲೋ ಮರೆಯಾದಂತ ಅನ್ನಿಸ್ತವಳಿಗೆ. ಅಣ್ಣನ ಮಾತುಗಳವಳಿಗೆ ಹೊಸ ಚೈತನ್ಯ ನೀಡ್ತು, ಜೊತೆಗೊಂದು ನಿರೀಕ್ಷೆ ಮತ್ತು ನಗು. ವಿಕ್ರಮ್ ತನ್ನ ಪೂರ್ತಿಯಾಗಿ ಒಪ್ಕೊಳ್ಳೋ ದಿನಕ್ಕಾಗಿ ಅವಳು ಕಾಯ್ತಿದ್ದಾಳೆ. ಮರುದಿನ ಎಂದಿಗಿಂತ ಹೆಚ್ಚು ಸಂತೋಷದಿಂದ ಅವಳು ಕಚೇರಿಗೆ ಹೋಗೋದಕ್ಕೆ ಸಿದ್ಧಳಾದ್ಲು. ಅವಳು ಕಚೇರಿಗೆ ಬಂದು ಎಲ್ರಿಗೂ ಶುಭೋದಯ ಹೇಳ್ತಾ ತನ್ನ ಕ್ಯಾಬಿನ್ ಒಳಗೆ ಹೋದ್ಲು. ವಿಕ್ರಮ್ ಇಂದು ಎಂದಿಗಿಂತ ಬೇಗ ಬಂದಿದ್ದ. ಹೋ, ಇಂದು ಬೇಗ ಬಂದಿದ್ದಾನಲ್ಲ ರಾಕ್ಷಸ, ದೀಕ್ಷಾ ತನಗೆ ತಾನೇ ಅಂದ್ಕೊಂಡು ಅವನಿಗೆ ಶುಭೋದಯ ಹೇಳಿದ್ಲು. ಎಂದಿಗಿಂತ ಉತ್ಸಾಹದಿಂದ ಇರೋ ದೀಕ್ಷಾಳ ವರ್ತನೆಯನ್ನು ವಿಕ್ರಮ್ ನೋಡ್ತಿದ್ದ. ಒಂದು ಕ್ಷಣ ಕಣ್ಣುಗಳು ಅವಳಲ್ಲೇ ನೆಟ್ಟಿದ್ವು. ತಕ್ಷಣ ಏನೋ ನೆನಪಾದವನಂತೆ ಅವನ ನೋಟವನ್ನು ಸರಿಸ್ತಾ ಮತ್ತೆ ಗಂಭೀರತೆಯನ್ನು ಮುಂದುವರಿಸ್ತಾ, ದೀಕ್ಷಾ, ನಾಳೆ ಒಂದು ಬಿಸ್ನೆಸ್ ಟ್ರಿಪ್ ಇದೆ ಮಣಿಲಾಲ್ ಅಸೋಸಿಯೇಟ್ಸ್ ಜೊತೆ ಮುಂಬೈನಲ್ಲಿ. ಸರಿ, ಮುಂಬೈ, ವಾವ್, ವಿಕ್ರಮ್ ಸರ್ ಜೊತೆಗಿನ ಮೊದಲ ಪ್ರಯಾಣ ಇದೇ, ನಾನು ಅದ್ಭುತವಾಗಿ ಬಳಸ್ಕೊಳ್ತೀನಿ. ಓಹ್, ಸಂತೋಷದಿಂದ ನನಗೆ ಕೂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ನಾನೀಗ ಇವರನ್ನ ತಪ್ಕೊಂಡು ಮುದ್ದಾಡ್ತೀನಿ. ದೀಕ್ಷಾ, ವಿಕ್ರಮ್ನ ಕರಿ ಅವಳನ್ನ ಕನಸಿನ ಲೋಕದಿಂದ ವಾಪಸ್ ತಂತು. ನೀನು ಹಗಲುಗನ್ಸು ಕಾಣ್ತಿದ್ಯಾ? ಸರ್, ಅದು ಇಲ್ಲ ಸರ್. ಹ್ಞೂ. ವಿಕ್ರಮ್ ಅವಳನ್ನ ತೀಕ್ಷ್ಣವಾಗಿ ನೋಡಿ ಕ್ಯಾಬಿನಿಂದ ಹೊರಗೆ ಹೋದ. ವಿಮಾನದಲ್ಲಿ ವಿಕ್ರಮನ ಪಕ್ಕದಲ್ಲಿ ಕೂತಾಗ ಮನಸ್ಸಿಗೆ ಒಂದು ರೀತಿ ಸುಖ ಅನ್ನಿಸ್ತು. ಯಾವಾಗಲೂ ಹೀಗೆ ಕೂತ್ಕೊಳ್ಳಲು ಸಾಧ್ಯ ಆಗಲಿ ಅಂತ ಅವಳು ದೇವರಲ್ಲಿ ಪ್ರಾರ್ಥಿಸಿದ್ಲು. ತಿಳಿಯದಂತೆ ಕೈಗಳು ತನ್ನ ಬಟ್ಟೆ ಒಳಗಿರೋ ತಾಳಿ ಮೇಲೆ ಸವರಿದ್ವು. ಸುಮಾರು ಒಂದೂವರೆ ಗಂಟೆ ಪ್ರಯಾಣದ ನಂತರ ಅವರು ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಹೊರಗೆ ಬಂದ ಕೂಡಲೇ ಅವರನ್ನ ಕರ್ಕೊಂಡು ಹೋಗಲು ವಾಹನ ಸಿದ್ಧವಾಗಿತ್ತು. ಅವರನ್ನ ಕರ್ಕೊಂಡು ಆ ಕಾರು ನೇರವಾಗಿ ಹೋಟೆಲ್ ತಾಜ್ ಇಂಟರ್ನ್ಯಾಷನಲ್ಗೆ ಹೋಯಿತು. ಅಲ್ಲಿ ಅವರಿಗಾಗಿ ಸಿದ್ಧಪಡಿಸಿದ್ದ ರೂಮ್ಗಳಿಗೆ ಹೋಗಿ ಇಬ್ಬರು ಸ್ನಾನ ಮಾಡಿ ತಯಾರಾಗಿ ಬಂದು ಕೆಳಗಿನ ರೆಸ್ಟೋರೆಂಟ್ನಲ್ಲಿ ಊಟ ಸೇವಿಸಿ ನೇರವಾಗಿ ಮಣಿಲಾಲ್ ಅಸೋಸಿಯೇಟ್ಸ್ಗೆ ಹೊರಟರು. ಪೂರ್ತಿಯಾಗಿ ಫಾರ್ಮಲ್ ಆಗಿ ಗಂಭೀರವಾಗಿ ಕಾರ್ನಲ್ಲಿ ಕೂತಿರೋ ವಿಕ್ರಮ್ನನ್ನು ಕಂಡು ದೀಕ್ಷಾಳಿಗೆ ನಗು ಬಂತು. ಆ ನಗು ವಿಕ್ರಮ್ ಕಾಣದಂತೆ ಅಡಗಿಸಲು ನೋಡಿದ್ರು ವಿಕ್ರಮ್ ಅದನ್ನು ಸರಿಯಾಗಿ ಕಂಡುಕೊಂಡ. ವಿಕ್ರಮ್ನ ತೀಕ್ಷ್ಣವಾದ ನೋಟ ಕಂಡು ಕೂಡಲೇ ನಾನು ಈ ಊರಿನವಳೇ ಅಲ್ಲ ಅನ್ನುವಂತೆ ದೀಕ್ಷಾ ಹೊರಗೆ ನೋಡ್ತಾ ಕೂತ್ಲು. ಮಧ್ಯೆ ಮಧ್ಯೆ ಕದ್ದು ವಿಕ್ರಮ್ನನ್ನು ನೋಡ್ತಿದ್ಲು. ಅವಳ ತುಂಟಾಟದ ವರ್ತನೆ ಅವನಲ್ಲೂ ಒಂದು ರೀತಿ ತಂಪನ್ನು ಹರಡಿತ್ತು. ಮಣಿಲಾಲ್ ಅಸೋಸಿಯೇಟ್ಸ್ ಒಂದು ಅಂತಾರಾಷ್ಟ್ರೀಯ ಮಾರ್ಕೆಟಿಂಗ್ ಕಂಪನಿ. ಮುಂಬೈನಲ್ಲಿ ಪ್ರಮುಖವಾಗಿರೋ ಕಂಪನಿಗಳಲ್ಲಿ ಒಂದು. ದೀಕ್ಷಾ ಕಂಪನಿಯನ್ನು ಚೆನ್ನಾಗಿ ಗಮನಿಸಿದ್ಲು. ಸುಮಾರು ಹತ್ತು ಅಂತಸ್ತಿನ ಒಂದು ಬೃಹತ್ ಕಂಪನಿ. ನೀನೇನು ಬಾಯಿ ತೆಗೆದುಕೊಂಡು ನೋಡ್ತಿದ್ಯಾ? ಏನಿಲ್ಲ, ಅವಳು ಭುಜ ಕುಣಿಸಿದ್ಲು. ಹಾಗಿದ್ರೆ ಬಾಯಿ ನೋಡ್ತಾ ನಿಲ್ಲದೆ ಬರೋದು ನೋಡು. ಓಕೆ ಸರ್, ದೀಕ್ಷಾ ಒಂದು ವಿಶೇಷ ಧ್ವನಿಯಲ್ಲಿ ಹೇಳಿದ ಕೂಡಲೇ ವಿಕ್ರಮ್ ಅವಳನ್ನ ಒಮ್ಮೆ ನೋಡಿ ಮುಂದೆ ನಡೆದ.
ಅವನ ಹಿಂದೆ ದೀಕ್ಷಾ ಕೂಡ ಹೋದ್ಲು. ವಿಕ್ರಮ್ ಮತ್ತು ದೀಕ್ಷಾ ಅದರ ಎಮ್ ಡಿ ಕ್ಯಾಬಿನ್ ಒಳಗೆ ಹೋದರು. ಸ್ವಲ್ಪ ಸಮಯದ ಚರ್ಚೆ ನಂತರ ವಿಕ್ರಮ್ ಒಪ್ಪಂದದ ಪತ್ರಕ್ಕೆ ಸಹಿ ಮಾಡಲು ಅವನ ಮುಂದೆ ಇಟ್ಟ. ವಿಕ್ರಮ್, ನಾನಿದನ್ನು ಸಹಿ ಮಾಡೋ ಮೊದಲು ನನಗೊಂದು ವಿಷಯ ಹೇಳಬೇಕಿದೆ. ಅದು ಕೂಡ ಒಪ್ಪಿಗೆ ಆದರೆ ಮಾತ್ರ ಈ ಒಪ್ಪಂದ ನಡೆಯುತ್ತೆ. ಸರಿ, ಏನದು ನಿಮ್ಗೆ ಹೇಳಬೇಕಿರೋದು? ಅವನು ಒಂದು ವಕ್ರನಗೆಯೊಂದಿಗೆ ದೀಕ್ಷಾಳನ್ನು ದಿಟ್ಟಿಸಿ ನೋಡ್ದ. ಅವನ ನೋಟ ದೀಕ್ಷಾಳಿಗೆ ಅಸ್ವಸ್ಥತೆ ಉಂಟು ಮಾಡಿತು. ಮಿಸ್ಟರ್ ಶ್ಯಾಮ್, ನೀವಿನ್ನೂ ವಿಷಯ ಹೇಳಿಲ್ಲ. ವಿಕ್ರಮ್ ಸ್ವಲ್ಪ ಗಂಭೀರವಾಗಿ ಕೇಳ್ದ. ವಿಕ್ರಮ್, ಒಮ್ಮೆ ಬನ್ನಿ, ಸ್ವಲ್ಪ ದೂರ ನಿಂತು ಮಾತಾಡೋಣ. ಸರಿ. ಮಿಸ್ ದೀಕ್ಷಿತಾ ವಿಕ್ರಮ್ನ ಪರ್ಸನಲ್ ಸೆಕ್ರೆಟರಿ ಅಲ್ವಾ? ಹೌದು. ಅವಳು ತುಂಬ ಸುಂದರವಾಗಿದ್ದಾಳೆ. ನನಗವಳು ಇಷ್ಟ ಆದ್ಲು. ರಾತ್ರಿ ನನಗವಳು ಬೇಕು. ಏನು ವಿಕ್ರಮ್, ಸಮ್ಮತಿಯಾ? ಒಂದು ನಿಮಿಷ ಮಿಸ್ಟರ್ ಶ್ಯಾಮ್. ದೀಕ್ಷಾ ಬಾ. ಅವಳವರ ಹತ್ರ ಹೋದ್ಲು. ಏನು ಸರ್? ಈ ಬಿಸ್ನೆಸ್ ಡೀಲ್ ನಡಿಬೇಕಾದ್ರೆ ನೀನಿವನಿಗೆ ಒಂದು ರಾತ್ರಿ ಬೇಕಂತೆ, ಏನು ಹೇಳಬೇಕು? ಯಾವುದೇ ಅಳುಕಿಲ್ಲದೆ ವಿಕ್ರಮ್ ಅದನ್ನು ಹೇಳಿದ ಕೇಳಿ ದೀಕ್ಷಾಳಿಗೆ ಕೋಪ ಮತ್ತು ಸಂಕಟ ಒಟ್ಟಿಗೆ ಬಂದವು. ಅವಳು ಬೆಂಕಿಯಂಥ ನೋಟದಿಂದ ವಿಕ್ರಮ್ನನ್ನು ನೋಡಿದ್ಲು. ಅವನು ಅಪ್ಪಲು ಯಾವುದೇ ಅಳುಕಿಲ್ಲದೆ ನಿಂತಿದ್ದ. ಅಷ್ಟರಲ್ಲೇ ಶ್ಯಾಮ್ ಮಧ್ಯೆ ಬಂದು ಮಾತಾಡಲು ಶುರು ಮಾಡ್ದ. ಹೇ ಸುಂದರಿ, ಇಂದಿನ ರಾತ್ರಿ ನನ್ನ ಜೊತೆ ಕಳೆಯೋದಕ್ಕೆ ನಿನಗೆ ಎಷ್ಟು ಬೇಕು? ಮಾತು ಮುಗಿಸೋ ಮೊದಲೇ ದೀಕ್ಷಾಳ ಕೈ ಬಲವಾಗಿ ಅವನ ಕೆನ್ನೆಗೆ ಬಿತ್ತು. ನೀನು ಇಡಿಯಟ್! ಶ್ಯಾಮ್ ಅವಳ ಕಡೆ ತಿರುಗೋಷ್ಟರಲ್ಲಿ ವಿಕ್ರಮನ ಒಂದು ಬದಿಗೆ ಅವನ ನೆಲದ ಮೇಲೆ ಹಾರ್ಬಿದ್ದ. ಕೈಯಲ್ಲಿದ್ದ ಫೈಲ್ಗಳನ್ನ ಟೇಬಲ್ ಮೇಲಿಟ್ಟು ವಿಕ್ರಮ್ ಅವನ ಹತ್ರ ಹೋಗಿ ಎಳೆದೆಪ್ಸಿ ಎರಡೂ ಕೆನ್ನೆಗಳಿಗೆ ಸಾಲಾಗೊಡೆದ. ಶ್ಯಾಮ್ನ ತುಟಿ ಒಡೆದು ರಕ್ತ ಹೊರಗೆ ಬಂತು. ಕೋಪ ತಣಿಯದ ವಿಕ್ರಮ್ ಅವನ ಗೋಡೆಗೆ ಅದುಮಿ ಕುತ್ತಿಗೆಗೆ ಹಿಡ್ದ. ಅವನು ಉಸಿರಾಡಲು ವಿಕ್ರಮ್ನ ಕೈಯಲ್ಲಿ ಒದ್ದಾಡ್ದ. ಏಯ್, ನಿನಗೆ ನನ್ನ ಸ್ಟಾಫ್ ಬೇಕೇನೋ ನೀನು ಕಾಮ ತೀರಿಸ್ಕೊಳ್ಳೋದಕ್ಕೆ ಅನ್ನುತ್ತಾ ಮೊಣಕಾಲು ಮಡಚಿ ಅವನ ಹೊಟ್ಟೆ ಕೆಳಭಾಗಕ್ಕೆ ಗುದ್ದಿದ ಕೂಡಲೇ ಅವನು ಹದಿನಾಲ್ಕು ಲೋಕಗಳನ್ನು ಕಂಡು ಚೀರ್ದ. ವಿಕ್ರಮ್ ಅವನ್ನ ಬಿಟ್ಟ ತಕ್ಷಣ ಅವನ್ನೆಲ್ಲ ಕುಸಿದು ಬಿದ್ದ. ಇನ್ಮೇಲೆ ಯಾವುದೇ ಹೆಣ್ಣಿನ ದೇಹಕ್ಕೆ ಬೆಲೆ ಕಟ್ಟಲು ನಿಲ್ಬೇಡ. ವಿಕ್ರಮ್ ಮತ್ತೆ ಹೋಗಿ ಆ ಒಪ್ಪಂದದ ಪತ್ರವನ್ನು ಅವನ ಮುಂದೆ ಚಾಚ್ತಾ, ಸಹಿ ಮಾಡೋ. ವಿಕ್ರಮ್ ಒಂದು ಬಯಸಿದಾನೆ ಅಂದರೆ ಅದು ನಡೆದೇ ನಡೆಯುತ್ತೆ. ಅದಕ್ಕಾಗಿ ಈಗ ನಿನ್ನನ್ನು ಕೊಲ್ಲಬೇಕಾದ್ರೂ ನಾನು ಹಿಂದೆ ಸರಿಯೋದಿಲ್ಲ. ಮರ್ಯಾದೆಯಿಂದ ಸಹಿ ಮಾಡು. ಅವನು ಹೆದರಿ ಸಹಿ ಮಾಡ್ದ. ಒಳ್ಳೇದು, ಬಹಳ ಒಳ್ಳೇದು. ಅಂದಮೇಲೆ ಉಳಿದ ಕೆಲಸಗಳನ್ನ ಆಮೇಲೆ ತಿಳಿಸ್ತೀನಿ. ಸದ್ಯಕ್ಕೆ ಹೋಗಿ ವಿಶ್ರಾಂತಿ ತಗೋ. ಇನ್ನು ಮುಂದಿನ ದಿನಗಳಲ್ಲಿ ನಿನ್ನ ಅದು ಮೇಲೆ ಏಳುತ್ತೆ ಅಂತ ನನಗನ್ಸೋದಿಲ್ಲ. ಹಾಗಿದ್ರೆ ನಾವು ಹೋಗಿ ಬರ್ತೀವಿ, ಮತ್ತೆ ಭೇಟಿಯಾಗೋಣ. ಭೇಟಿಯಾಗಲೇಬೇಕು. ವಿಕ್ರಮ್ ಒಂದು ಎಚ್ಚರಿಕೆ ನೀಡಿ ತಿರುಗಿ ನಡೆದ. ದೀಕ್ಷಾ ಅಂತೂ ವಿಕ್ರಮನ ಈ ಹೋರಾಟ ಮತ್ತು ಡೈಲಾಗ್ ನೋಡಿ ಕಕ್ಕಾಬಿಕ್ಕಿಯಾಗಿ ನಿಂತಿದ್ದಾಳೆ. ಹೋಗೋಣ. ವಿಕ್ರಮ್ನ ಧ್ವನಿಯೇ ಅವಳನ್ನ ಪ್ರಜ್ಞೆಗೆ ತಂದಿದ್ದು. ವಿಕ್ರಮ್ ಮೇಲೆ ಅವಳಿಗೆ ಒಂದು ಅಸಮಾಧಾನ ಇದ್ದಿದ್ದರಿಂದ ಅವಳವನನ್ನು ಗಮನಿಸದೆ ಹೋಗೋದಕ್ಕೆ ಶುರು ಮಾಡಿದ್ಲು. ಅಷ್ಟರ ಅವಳ ಕೈಯನ್ನು ಅವನು ಹಿಡ್ಕೊಂಡ. ಅವನು ಅವಳನ್ನು ಎಳೆದು ಮತ್ತೆ ಶ್ಯಾಮ್ನ ಮುಂದೆ ಬಂದು ನಿಂತ. ಯಾಕೆ ನಾನು ಆ ರಾಕ್ಷಸನ ಮುಂದೆ ನಿನ್ನ ಹತ್ರ ಹಾಗೆ ಕೇಳಿದೆ ಅಂತ ನಿನಗೆ ಅರ್ಥ ಆಯ್ತೆ? ಇಲ್ಲ, ಅಲ್ಲೂ ನನ್ನೇ ತಪ್ಪಿತಸ್ಥನನ್ನಾಗಿ ಮಾಡಿರಬಹುದು. ಆದರೆ ಕೇಳ್ಕೊ, ನಿನ್ನ ದೇಹಕ್ಕೆ ಬೆಲೆ ಕಟ್ಟಿ ಒಬ್ಬ ನೀನು ಮುಂದೆ ಬಂದಾಗ ಅವನಿಗೆ ನೀನು ಸ್ವತಃ ಪ್ರತಿಕ್ರಿಯಿಸಬೇಕು. ಅದಕ್ಕಾಗಿ ನನ್ನ ಮಾತು ನೀಡಿದ ನೋವಿನಲ್ಲಿ ನೀನು ಪ್ರತಿಕ್ರಿಯಿಸಲಿಲ್ವೇ? ಹಾಗೆ ಇವನ ವಿರುದ್ಧ ಪ್ರತಿಕ್ರಿಯಿಸಲು ನಾನು ಹಾಗೆ ಮಾಡಿದ್ದಷ್ಟೇ. ಅರ್ಥ ಆಯ್ತಲ್ಲ? ಬರೋದು ನೋಡು. ಅಷ್ಟು ಹೇಳಿ ಅವನು ಮುಂದೆ ನಡೆದ.
ಅವನ ಹಿಂದೆ ಅವಳು ಕೂಡ ಹೋದ್ಲು. ಸಂತೋಷ ಆಯಿತು ದೀಕ್ಷಾಳಿಗೆ. ವಿಕ್ರಮ್ ಸರ್ ಹತ್ತಿರದಿಂದ ಅಂಥ ಒಂದು ಮಾತು ಬರದೇ ಇದ್ದಿದ್ರೆ ಎಂದಿಗೂ ಅವನಿಗೆ ಪ್ರತಿಕ್ರಿಯಿಸಲು ನಂಗೆ ಸಾಧ್ಯ ಆಗ್ತಿರಲಿಲ್ಲ. ಕೃತಜ್ಞತೆಯಿಂದ, ಅದಕ್ಕಿಂತ ಹೆಚ್ಚಾಗಿ ತೀವ್ರವಾದ ಪ್ರೀತಿಯಿಂದ ಅವಳು ಕೂಡ ಅವನ ಜೊತೆ ಅಲ್ಲಿಂದ ಹೊರಬಂದ್ಲು. ಹೆಚ್ಚಿನ ವಿಡಿಯೋಗಾಗಿ ಚಾನೆಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you.